ಹಿಂದೂ ಧರ್ಮದಲ್ಲಿ ವಿವಾಹಿತ ಮಹಿಳೆಯರು ತಮ್ಮ ಪತಿಯ ದೀರ್ಘಾಯುಷ್ಯಕ್ಕಾಗಿ ವಿವಿಧ ರೀತಿಯ ಉಪವಾಸಗಳನ್ನು ಆಚರಿಸುತ್ತಾರೆ. ಅದರಲ್ಲಿ ಮುಖ್ಯವಾದದ್ದು ವಟ ಸಾವಿತ್ರಿ ವ್ರತ. ಈ ದಿನವನ್ನು ಪ್ರತಿ ಕಾರ ಹುಣ್ಣಿಮೆಯ ದಿನದಂದು ಆಚರಿಸುತ್ತದೆ. ಹಿಂದೂ ಧರ್ಮದಲ್ಲಿ ವಿವಾಹಿತ ಮಹಿಳೆಯರು ತಮ್ಮ ಪತಿಯ ದೀರ್ಘಾಯುಷ್ಯಕ್ಕಾಗಿ ವಿವಿಧ ರೀತಿಯ ಉಪವಾಸಗಳನ್ನು ಆಚರಿಸುತ್ತಾರೆ. ಅದರಲ್ಲಿ ಮುಖ್ಯವಾದದ್ದು ವಟ ಸಾವಿತ್ರಿ ವ್ರತ. ಈ ದಿನವನ್ನು ಪ್ರತಿ ಕಾರ ಹುಣ್ಣಿಮೆಯ ದಿನದಂದು ಆಚರಿಸಲಾಗುತ್ತದೆ. ಸಾವಿತ್ರಿ ತನ್ನ ಬುದ್ಧಿವಂತಿಕೆ ಮತ್ತು ಗಂಡನ ಮೇಲಿನ ಪ್ರೀತಿಯಿಂದ ಯಮರಾಜನನ್ನು ಭಕ್ತಿಯಿಂದ ಬೇಡಿ ತನ್ನ ಪತಿ ಸತ್ಯವಾನನ ಜೀವವನ್ನು ಮರಳಿ ಪಡೆದುಕೊಂಡಳು. ಹಾಗೆಯೇ ಈ ವ್ರತಕ್ಕೆ ಅನೇಕ ಪೌರಾಣಿಕ ಇತಿಹಾಸವಿದ್ದು, ಈ ಭಾಗದ ಮಹಿಳೆಯರು ಬಹಳಷ್ಟು ಭಕ್ತಿ ಭಾವದಿಂದ ಈ ವ್ರತವನ್ನು ಆಚರಿಸುತ್ತಾರೆ. ಪ್ರತಿ ವರ್ಷ ಕಾರ ಹುಣ್ಣಿಮೆಯ ದಿನದಂದು ಬೆಳಗ್ಗೆ ಎದ್ದು ತಲೆ ಸ್ನಾನವನ್ನು ಮಾಡಿ ಅರಳಿ ಮರಕ್ಕೆ ಸುತ್ತು ಹಾಕಿ ಪೂಜೆ ಸಲ್ಲಿಸುವುದು ವಾಡಿಕೆ. ಆಲದ ಮರಕ್ಕೆ ಬಿಳಿ ಅಥವಾ ಕೆಂಪು ದಾರವನ್ನು ಸುತ್ತಿ ದೀಪ ಆರತಿ ಮಾಡಲಾಗುತ್ತದೆ. ಮರಕ್ಕೆ ಅರಿಶಿನ ಕುಂಕುಮ ಇಟ್ಟು ಮಾವು, ಹಾಲು, ಸಕ್ಕರೆ ನೈವೇದ್ಯ ಮಾಡುತ್ತಾರೆ. ಆಲದ ಮರದ ಸುತ್ತಲೂ ದಾರವನ್ನು ಸುತ್ತಿ ಪ್ರದಕ್ಷಿಣೆ ಮಾಡಲಾಗುತ್ತದೆ. ಈ ರೀತಿ ಮಾಡುವುದರಿಂದ ಪತಿಯ ಆಯುಷ್ಯ ಹೆಚ್ಚಾಗುತ್ತದೆ ಅನ್ನುತ್ತಾರೆ ಮಹಾದೇವಿ ರಾಜಶೇಖರ್ ಬಿರಾದರ್.
ಇವತ್ತು ನಾನಿರುವಂಥದ್ದು ಬೀದರ್ ನಗರದ ಗುಂಪಾ ರಸ್ತೆಯಲ್ಲಿರುವಂತಹ ಮುಕ್ತಿ ಮಂದಿರದ ಹಿಂಭಾಗದಲ್ಲಿ. ಇವತ್ತು ನನ್ನ ಹಿಂದ್ಗಡೆ ತಾವು ನೋಡ್ತಿರುವಂತಹ ದೃಶ್ಯದಲ್ಲಿ ಮಹಿಳೆಯರು ತಮ್ಮ ಪತಿಯ ಆಯಸ್ಸು ಹೆಚ್ಚಾಗಲಿ ಎಂದು ಬೆಳಗ್ಗೆಯಿಂದಲೇ ತಲೆ ಸ್ನಾನವನ್ನ ಮಾಡಿ ಉಪವಾಸವಿದ್ದು ವಟ ಸಾವಿತ್ರಿ ವ್ರತವನ್ನ ಮಾಡ್ತಿದ್ದಾರೆ. ನನ್ನ ಹಿಂಭಾಗದಲ್ಲಿ ಕಾಣಿಸ್ತಿರುವಂತಹ ಒಂದು ಅರಳಿ ಮರಕ್ಕೆ ತಮ್ಮ ಪತಿಯ ಆಯಸ್ಸು ಹೆಚ್ಚಾಗಲಿ ಎಂದು ಸುತ್ತುಗಳನ್ನ ಹಾಕುವುದು ಮತ್ತು ವಿಶೇಷ ಪೂಜೆ ಸಲ್ಲಿಸುವುದು, ಅದೇ ರೀತಿ ಉಪವಾಸವಿರುವುದು ವಾಡಿಕೆ. ಈ ರೀತಿಯ ಒಂದು ಪರಂಪರೆ ಗುಜರಾತ್ ಮತ್ತು ಕರ್ನಾಟಕ ಸೇರಿದಂತೆ ವಿವಿಧ ರಾಜ್ಯಗಳಲ್ಲಿ ಕೂಡ ಇರುವಂತದ್ದು. ಪ್ರತಿ ವರ್ಷ ಕಾರು ಹುಣ್ಣಿಮೆಯ ದಿನದಂದು ಈ ಒಂದು ವ್ರತ ಮಾಡುವುದು ವಾಡಿಕೆಯಾಗಿದೆ. ಹಾಗಾಗಿ ಈ ವಾಡಿಕೆಯ ಹಿಂದಿನ ಪೌರಾಣಿಕ ಕಥೆ ಏನು, ಯಾಕೆ ಈ ವಾಡಿಕೆ ಶುರುವಾಯಿತು, ಎಲ್ಲವನ್ನ ಇವತ್ತಿನ ದಿನ ನಾವು ತಿಳಿದುಕೊಳ್ಳುವ ಪ್ರಯತ್ನವನ್ನ ಮಾಡೋಣ.
ಪ್ರತಿ ವರ್ಷ ಇದು ಪೂರ್ಣಿಮಾ ಯಾಕೆ ಮಾಡ್ತಾರಂದ್ರೆ, ಈ ದಿವಸ ಸತ್ಯವಾನಕ್ಕೆ ಸಾವಿತ್ರಿ ಹೋಗಿ ಅವನ ಜೀವ ಹೋಗಿನ ಸಲುವಾಗ ಹೋಗಿ ಬಚಿಸ್ಕೊಂಡು ಬಂದಿಳು. ಅದ್ರ ಸಲುವಾಗ ಎಲ್ಲರೂ ಈ ಪೂಜೆ ಆಚರಿಸ್ತಾರ. ಆಯ್ತು, ಇದು ಪೂಜೆ ಎಲ್ಲ ಸೌಭಾಗ್ಯ ಲಕ್ಷ ಹೆಣ್ಮಕ್ಳು ಮಾಡ್ತಾರ. ಇದು ಪ್ರತಿ ವರ್ಷ ಎಲ್ಲರೂ ಇಲ್ಲಿ ಬಂದು ಎಲ್ಲ ಇದು ಪೂಜೆ ಆಚರಿಸ್ತೀವಿ.
ಇದು ಕಾರುಣ್ಯ ದಿನನೇ ಮಾಡ್ತೀರೇನ್ ಬೇರೆ ದಿನ?
ಇಲ್ಲ ರೀ, ಇದು ಈ ದಿವಸ ಅವ್ರು ಹೋಗಿ ಅವ್ರ ಗಂಡನ ಜೀವ ಬಚಿಸ್ಕೊಂಡು ಅದು ಯಮ ಹತ್ರ ಕಾರುಣಿ ದಿನಾನೇ ಯಮ ಬಲ್ಲಿ ಹೋಗಿ ಜೀವ ಬಚಿಸ್ಕೊಂಡು ತೊಗೊಂಡು ಬಂದಿವ್ರು.
ಕಾರುಣ್ಯ ದಿನ, ದಿನವಿಡೀ ಉಪವಾಸ ಏನಿರ್ತೀರಿ?
ಹಾಂ, ಇಡೀ ದಿನ ಉಪವಾಸ ಇರ್ತೇವೆ. ಈ ಪೂಜೆ ಮಾಡಿ ಮನೆಯಲ್ಲಿ ಹೋಗಿ.
ಪೂಜೆದಾಗ ಏನೇನ್ ಮಾಡ್ತೀರಿ?
ಈ ಪೂಜೆದಾಗ ನೋಡ್ರಿ, ಉಡೇಕಿ ಆಯಿತು, ತೆಂಗು, ಕಾಯಿ, ಕರ್ಪೂರ, ಹಣ್ಣು ಇಷ್ಟು ಸುತ್ತಾಕಿ 7 ಸುತ್ತಾಕಿ ಪೂಜೆ ಮುಗಿಸ್ತೇವೆ.
ಪೂಜೆ ಮಾಡಿ 7 ಸುತ್ತ.
7 ಸುತ್ತ.
ಓಕೆ, ತಮ್ಮ ಹೆಸರು?
ನನ್ನ ಹೆಸರು ಮಹಾದೇವಿ ರಾಜಶೇಖರ್ ಬಿರಾದರ್.
ಬೀದರ್.
ಬಿ.
ಆಲದ ಮರವನ್ನು ಹಿಂದೂ ಧರ್ಮದಲ್ಲಿ ಅತ್ಯಂತ ಪೂಜನೀಯವೆಂದು ಪರಿಗಣಿಸಲಾಗಿದೆ. ಅಲ್ಲದೆ ಆಲದ ಮರವು ದೀರ್ಘಕಾಲ ಬದುಕುವ ದೊಡ್ಡ ಮರವಾಗಿದೆ. ಅದಕ್ಕಾಗಿಯೇ ಇದನ್ನು ಅಕ್ಷಯ ಮರ ಎಂದು ಕೂಡ ಕರೆಯುತ್ತಾರೆ. ಪುರಾಣಗಳ ಪ್ರಕಾರ ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರು ಆಲದ ಮರದಲ್ಲಿ ವಾಸಿಸುತ್ತಾರೆ. ಹಾಗಾಗಿ ಅದರ ಕೆಳಗೆ ಕುಳಿತು ಪೂಜಿಸುವ ಮೂಲಕ ಮತ್ತು ಉಪವಾಸದ ಕಥೆಯನ್ನು ಕೇಳುವ ಮೂಲಕ ಎಲ್ಲ ಆಸೆಗಳು ಈಡೇರುತ್ತವೆ. ಅದು ಅಲ್ಲದೆ ಆಲದ ಮರದ ರೀತಿಯಲ್ಲಿಯೇ ತನ್ನ ಪತಿಯ ಆಯುಷ್ಯ ಕೂಡ ವೃದ್ಧಿಯಾಗುತ್ತದೆ. ಪ್ರತಿಯೊಬ್ಬ ವಿವಾಹಿತ ಮಹಿಳೆ ವಟ ಸಾವಿತ್ರಿ ಉಪವಾಸವನ್ನು ಆಚರಿಸುವುದರಿಂದ ಎಲ್ಲ ತೊಂದರೆಗಳು ದೂರವಾಗಿ ದೀರ್ಘಾಯುಷ್ಯ ಪ್ರಾಪ್ತವಾಗುತ್ತದೆ ಅನ್ನುತ್ತಾರೆ ಡಾಕ್ಟರ್ ಸುಹಾಸಿನಿ.
ಪ್ರತಿ ವರ್ಷ ಎಂದಿನಂತೆ ಕಾರುಣ್ಣಿಮೆ ದಿನ ಅಂದರೆ ವಟಸಾವಿತ್ರಿ ವ್ರತ. ವಟವೃಕ್ಷ ಅಂದರೆ ಆಲದ ಮರ. ಅದು ಜೀವನ ಪರ್ಯಂತ ಅಂದರೆ ಯಾವುದೇ ಮರಗಳಿಗೆ ಕಂಪೇರ್ ಮಾಡಿದ್ರೆ ಆಲದ ವೃಕ್ಷದ ಮರದ ಆಯಸ್ಸು ತುಂಬ ಜಾಸ್ತಿ. ಎಲ್ಲ ಮರಗಳಿಗೆ ಕಂಪೇರ್ ಮಾಡಿದರೆ ಸುಮಾರು 300-400 ವರ್ಷಗಳ ಪರ್ಯಂತವರೆಗೂ ಅದು ಜೀವಿಸ್ತದೆ. ಹಾಗೆ ನಮ್ಮ ಪತಿಗಳು ಅಂದರೆ ಸುವಾಸಿನಿಯರು, ಮುತ್ತೈದೆಯರು ಅಂದರೆ ಮದುವೆ ಆದ ಹೆಣ್ಣು ಮಕ್ಕಳು ಪ್ರತಿ ವರ್ಷ ತನ್ನ ಗಂಡನ ಆಯುಷ್ ವೃದ್ಧಿ ಆಗಲಿ ಅಂಥೇಳಿ ಏನು ಮಾಡ್ತಾರಂದ್ರೆ ಆ ದಿನ ಸಾಯಂಕಾಲ ಎದ್ದು ಚೆನ್ನಾಗಿ ತಲೆ ಸ್ನಾನ ಎಲ್ಲ ಮಾಡಿ ತನ್ನ ಪತಿಗೋಸ್ಕರ ಉಪವಾಸ ಇದ್ದು ಒಂದು ಆ ವಟವೃಕ್ಷದ ಹತ್ತಿರ ಹೋಗಿ 5 ಹಳ್ಳಗಳನ್ನು ತಗೊಂಡು ದೇವತೆಗಳಂತ ಅವುಗಳನ್ನು ತಿಳಿದು ಅದಕ್ಕೆ ಚೆಂದಾಗಿ ಅರಿಶಿನ ಕುಂಕುಮದಿಂದ ಪೂಜೆ ಮಾಡಿ ಹೂವು ಏರಿಸಿ ಹಾಗೆ ಅಕ್ಷತೆ ಎಲ್ಲ ಹಾಕಿಬಿಟ್ಟು ಯಾವುದೋ ಒಂದು ಹಣ್ಣನ್ನು ನೈವೇದ್ಯವಾಗಿ ಕೊಟ್ಟು ತೆಂಗಿನಕಾಯಿ ಎಲ್ಲ ತೋರ್ಬಿಟ್ಟು ಆ ವೃಕ್ಷಕ್ಕೆ ಅಂದರೆ ಆ ಆಯುಷನ್ನು ಬಿಗಿಯಾಗಿ ಗಟ್ಟಿ ಹಿಡಿದಿಡಪ್ಪ ಆಲದ ಮರ ನಿಂತರನೇ ಅಂಥೇಳಿ ಆ ಸುಹಾಸಿನಿ ಏನು ಮಾಡ್ತಾಳಂದ್ರೆ ಬಿಳಿ ದಾರವನ್ನು ತಗೊಂಡ್ಬಿಟ್ಟು ತನಗೆ ಎಷ್ಟು ಬೇಕೋ ಅಷ್ಟು, ಅಂದರೆ ಕೆಲವೊಬ್ಬರು 5 ಸುತ್ತನ್ನು ಸುತ್ತೋದು ಅಥವಾ 21 ಸುತ್ತನ್ನು ಸುತ್ತೋದು ಅಥವಾ 108 ಸುತ್ತನ್ನು ಸುತ್ತುತ್ತಾರೆ. ಈ ರೀತಿಯಾಗಿ ವರ್ಷ ವರ್ಷ ಸಂಭ್ರಮಾಚರಣೆ ಮಾಡುತ್ತಾರೆ ಮುತ್ತೈದೆಯರು.
ಯಾವ ದಿನದಂದು
ಕಾರುಣ್ಣಿಮೆ ಅಂತ. ನನ್ನ ಹೆಸರು ಡಾಕ್ಟರ್ ಸುಹಾಸಿನಿ ಭಾವೆ.
ಎಸ್, ಇದಾಗಿತ್ತು ವಟ ಸಾವಿತ್ರಿ ವೃತ್ತದ ಬಗ್ಗೆ ಬೀದರ್ ಜನರು ನೀಡಿದಂತಹ ಮಾಹಿತಿ. ಕ್ಯಾಮೆರಾ ಪರ್ಸನ್ ಸಂತೋಷ್ ಸ್ವಾಮಿ ಜೊತೆ ಹನುಮಾನ್ ದೇಶ್ಮುಖ್, Uttar Karnataka News, ಬೀದರ್.